ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತೊಂದು. KARNATAKA ರಾಜ್ಯ ನಗರಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘದ ವತಿಯಿಂದ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪುರಭವನದ ಅಂಬೇಡ್ಕರ್ ಪ್ರತಿಮೆವರೆಗೂ ಮೆರವಣಿಗೆ ನಡೆಸಿ ಪ್ರತಿಭಟನಾ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಆರ್ ಶಿವಣ್ಣ, ಜಿಲ್ಲಾಧ್ಯಕ್ಷ ಆರ್ಟಿಸ್ಟ್ ಎಸ್ ನಾಗರಾಜು, ಕೊಳಚೆ ನಿವಾಸಿಗಳ ಒಕ್ಕೂಟದ ಅಧ್ಯಕ್ಷ ಆರ್ ದಾಸ್, ರಾಜ್ಯ ಸಂಚಾಲಕ ಯತಿರಾಜು, ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಕೆ ನಾಗರತ್ನ, ಮಂಜುನಾಥ, ದೊಡ್ಡ ಯಜಮಾನ ಆರ್ಮುಗಂ, ಆದಿ ದ್ರಾವಿಡ ಮಹಾಸಭಾ ಗೌರವಾಧ್ಯಕ್ಷ ಶಂಕರಬಾಬು, ಆದಿ ದ್ರಾವಿಡ ಮಹಾಸಭಾದ ಸಭಾಧ್ಯಕ್ಷ ಮಹದೇವ, ಆದಿ ದ್ರಾವಿಡ ಮಹಾಸಭಾದ ನಗರಾಧ್ಯಕ್ಷ ಸಿಪಿ ರಾಜೀವ್, ಡಿ ದೇವರಾಜ ಅರಸು ಕಾಲೋನಿ ಸಭಾಧ್ಯಕ್ಷ ಪಿ ಮಂಜುನಾಥ, ಜಿಲ್ಲಾ ಪೌರ ಕಾರ್ಮಿಕರ ಸಂಘದ ಉಪಾಧ್ಯಕ್ಷ ಎಂ ಮಣಿ, ಸಫಾಯಿ ಕರ್ಮಚಾರಿ ಜಾಗೃತಿ ಸಮಿತಿ ಸದಸ್ಯ ಎನ್ಪಿ ಗುರುದತ್ ಮೂರ್ತಿ, ಕಾಂಗ್ರೆಸ್ ಸಫಾಯಿ ಕರ್ಮಚಾರಿ ಘಟಕ ಜಿಲ್ಲಾ ಉಪಾಧ್ಯಕ್ಷ ಬಿಜಿ ರಾಮಚಂದ್ರ, mysuru ಕಾಂಗ್ರೆಸ್ ಸಮಿತಿ ಕಾರ್ಯದರ್ಶಿ ಶಶಿಕುಮಾರ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಬೇಕೇ ಬೇಕು. ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ, ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರಿಗೆ, ದಲಿತರ ಅವಮಾನ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಬೇಕೇ ಬೇಕು. ರಾಜೀನಾಮೆ ಕೊಟ್ಟು ತೊಲಗಲಿ, ತೊಲಗಲಿ, ರಾಜೀನಾಮೆ ಕೊಟ್ಟು ತೊಲಗಲಿ, ತೊಲಗಲಿ, ರಾಜೀನಾಮೆ ಕೊಟ್ಟು ತೊಲಗಲಿ, ತೊಲಗಲಿ. ಪ್ರಧಾನಮಂತ್ರಿ ಮೋದಿ ಅವರು ಅಮಿತ್ ಶಾ ಅವರ ಅವರನ್ನ ನಿಬಾರ್ ಮಾಡಬೇಕು, ಮಾಡಬೇಕು.
ಅವರು ಮತ್ತು ಇಲ್ಲಿರುವಂತ ಮುಖಂಡರು ಯತಿರಾಜರವರು ಮತ್ತು ಮಹಿಳೆಯರು ಎಲ್ಲರೂ ಸೇರಿ ಇದರ ನೇತೃತ್ವವನ್ನು ವಹಿಸಿಕೊಂಡು ನಾವು ಇಲ್ಲಿಂದ ನಾವು ಒಂದು ಹತ್ತು ನಿಮಿಷ ಅಲ್ಲಿ ಹೊರಟು ಅಲ್ಲಿ ಸಾಂಕೇತಿಕವಾಗಿ ನಮ್ಮ ಏನು ಹೋರಾಟವನ್ನ ನಮ್ಮ ಅಮಿತ್ ಶಾ ಅವರ ವಿರುದ್ಧವಾಗಿ ಹೋರಾಟವನ್ನ ನಾವು ಹಮ್ಮಿಕೊಂಡು ಈ ಒಂದು ಅಂಬೇಡ್ಕರ್ ಪರವಾಗಿ ನಾವೆಲ್ಲ ಧ್ವನಿ ಎತ್ತಬೇಕಾಗಿದೆ. ಈ ನೀಚ ಹೇಳಿಕೆಗಳನ್ನು ಕೊಟ್ಟಿರುವಂತಹ ಅಮಿತ್ ಶಾ ಅವರನ್ನ ಈ ಕೂಡಲೇ ಸಂಸತ್ ಮತ್ತು ಅವರ ಸದಸ್ಯತ್ವದಿಂದ ರದ್ದುಪಡಿಸಬೇಕು. ಪ್ರಧಾನಮಂತ್ರಿಗಳು ಮೌನ ವಹಿಸಿದ್ದಾರೆ. ಅಂಬೇಡ್ಕರ್ಗೆ ಪದೇ ಪದೇ ಅವಮಾನ ಮಾಡೋದ್ರ ಮೂಲಕ ಈ ಸರ್ಕಾರ, ಕೇಂದ್ರ ಸರ್ಕಾರ ಇದೆ. ಹಾಗಾಗಿ ಇವತ್ತು ನಾವು mysuru ನಗರದಲ್ಲಿರುವಂತಹ ಎಲ್ಲ ಪೌರ ಕಾರ್ಮಿಕ ಮುಖಂಡರುಗಳು ಮತ್ತು ಅಧ್ಯಕ್ಷರು, ಪದಾಧಿಕಾರಿಗಳು ಸಾಂಕೇತಿಕವಾಗಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಕೂಡಲೇ ಸರ್ಕಾರ, ಕೇಂದ್ರ ಸರ್ಕಾರ ಅಮಿತ್ ಶಾ ಅವರ ಈ ಒಂದು ರೀತಿಯ ನೀಚ ಹೇಳಿಕೆಗಳನ್ನ ನಿಲ್ಲಿಸಬೇಕು. ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸೋದ್ರ ಮುಖಾಂತರ ಇಡೀ ಭಾರತ ದೇಶಕ್ಕೆ ಎಲ್ಲ ಸಮಸ್ತ ಮಾನವ ಜನತೆಯನ್ನೇ ಘನತೆ ಗೌರವ ರೀತಿಯಲ್ಲಿ ಬದುಕೋ ರೀತಿಗೆ ಅವಕಾಶ ಮಾಡಿಕೊಟ್ಟ ಅಂಬೇಡ್ಕರ್ ಅವರಿಗೆ ನಾವೆಲ್ಲರೂ ಸಹ ಗೌರವ ಸಲ್ಲಿಸಬೇಕು ಅಂತ ಹೇಳ್ತಾ ಏನು ಇವತ್ತು ಈ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ಆರ್ಟಿಸ್ಟ್ ಎಸ್ ನಾಗರಾಜು, ಜಿಲ್ಲಾಧ್ಯಕ್ಷರು, mysuru.
ಹೋರಾಟದ ಬಗ್ಗೆ ಅಮಿತ್ ಶಾ ಅವರು ಏನು ಮಾತಾಡಿದರು, ನಮ್ಮ ಇವರು ಹೇಳಿದ್ದಾರೆ, ನಾಗರಾಜ್ ಅವರು ಹೇಳಿದ್ದಾರೆ.
ಅಮಿತ್ ಶಾ ಅವರ ವಿರುದ್ಧವಾಗಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
Thank you, thank you. ಹಾ, ನೀವು ನೋಡ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ
ಜಯವಾಗಲಿ. ಅಮಿತ್ ಶಾ ಅವರಿಗೆ. ಗೃಹಮಂತ್ರಿ ಅಮಿತ್ ಶಾ ಅವರಿಗೆ, ಗೃಹಮಂತ್ರಿ ಅಮಿತ್ ಶಾ ಅವರಿಗೆ ಬಂಧಿಸಿ, ಬಂಧಿಸಿ, ಅಮಿತ್ ಶಾಗೆ ಬಂಧಿಸಿ, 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 ಅಮಿತ್ ಶಾ ಬಂಧಿಸಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.